ಗೌರಿ ಗಣೇಶ ಹಬ್ಬಕ್ಕೆ ಇನ್ನು ಕೆಲವೇ ದಿನಗಳು ಬಾಕಿ ಉಳಿದಿದೆ. ಕರ್ಕಿಯಲ್ಲಿ ಗಣಪತಿ ಮೂರ್ತಿ ತಯಾರಿಕೆ ಭರದಿಂದ ಸಾಗಿದೆ.
ಇನ್ನೇನು ಕೆಲವೇ ದಿನಗಳಲ್ಲಿ ಗಣೇಶ ಚತುರ್ಥಿ ಹಬ್ಬವು ಬರುತ್ತಿದ್ದು, ತಾಲೂಕಿನ ಗ್ರಾಮೀಣ ಭಾಗದಲ್ಲಿ ಮಣ್ಣಿನ ಗಣಪತಿಯ ಮೂರ್ತಿ ತಯಾರಿ ಜೋರಾಗಿದೆ. ಮೂರ್ತಿ ತಯಾರಕರು ಗಣಪನ ಬೇರೆ ಬೇರೆ ವೇಷದಲ್ಲಿ ಮೂರ್ತಿಯನ್ನ ತಯಾರಿಸುತ್ತಿದ್ದು, ತಾಲೂಕಿನ ಕರ್ಕಿಯ ಭಂಡಾರಕೇರಿಯಲ್ಲಿ ಗಣಪತಿ ಮೂರ್ತಿ ತಯಾರಿಕೆ ಭರದಿಂದ ಸಾಗಿದೆ. ಕರ್ಕಿಯ ಭಂಡಾರಕೇರಿಯಲ್ಲಿ 4 ಮನೆಗಳಲ್ಲಿ ಜೇಡಿ ಮಣ್ಣಿನಿಂದ ಸುಮಾರು 250ಕ್ಕೂ ಅಧಿಕ ಗಣಪನ ಮೂರ್ತಿಯನ್ನ ತಯಾರಿಸುತ್ತಿದ್ದು, ಈ ಬಗ್ಗೆ ಮಾತನಾಡಿದ ಮೂರ್ತಿಕಾರರಾದ ರಮೇಶ್ ಭಂಡಾರಿ, ನಮ್ಮ ಈ ಮೂರ್ತಿಯ ಕಲೆಯು ವಂಶ ಪರಂಪರೆಯಾಗಿ ಬಂದಿದೆ. ನಮ್ಮ ಮನೆಯಲ್ಲಿ 87 ಮೂರ್ತಿಯನ್ನ ಶುದ್ಧ ಜೇಡಿ ಮಣ್ಣಿನಿಂದ ತಯಾರಿಸುತ್ತಿದ್ದೇವೆ. 3-4 ತಿಂಗಳಿನಿಂದ ಮೂರ್ತಿಯನ್ನ ತಯಾರಿಸಲು ಪ್ರಾರಂಭ ಮಾಡುತ್ತೇವೆ. ಜೇಡಿ ಮಣ್ಣನ್ನ ತಂದು ನಾವು ಮನೆಯಲ್ಲಿರುವ ಅಣ್ಣ ತಮ್ಮಂದಿರ ಜೊತೆ ಸೇರಿ ಮೂರ್ತಿಗಳನ್ನ ತಯಾರಿಸುತ್ತಿದ್ದು, ಮೂರ್ತಿಗೆ ಬಣ್ಣ ಬಳಿಯಲು ಊರಿನ ಮಕ್ಕಳು ತಮ್ಮ ಬಿಡುವಿನ ಸಮಯದಲ್ಲಿ ಬಂದು ಮಾಡುತ್ತಾರೆ ಎಂದರು.
ಸುಮಾರು ನಮ್ಮದು ನಮಗೆ ಗೊತ್ತಿಲ್ಲ, ನಮ್ಮ ಅಜ್ಜನ ಕಾಲದಿಂದ ಮುತ್ತಜ್ಜನ ಕಾಲದಿಂದನೂ ಆಗ್ತಾ ಇತ್ತು. ನಾವು ಸುಮಾರು ಮೇ ತಿಂಗಳಿಂದ ಸ್ಟಾರ್ಟ್ ಮಾಡ್ತೇವೆ, ಒಂದು 4 ತಿಂಗಳ ಬೇಕು ಮುಗೀತು. ಇನ್ನು ಇಲ್ಲಿ ಹೆಗ್ಗರಣೆ ಸಿರ್ಸಿ ಹತ್ರ ಹೆಗ್ಗರಣೆ ಅಂತೇಳಿ ಅಲ್ಲಿಂದ ತರೋದು. ಮಣ್ಣು ಕೆಲಸ ಎಲ್ಲ ನಾವೇ ಮಾಡೋದು. ನಮ್ಮ ಅಣ್ಣ ಮತ್ತು ಪಕ್ಕದ ಮನೆಯವರು ಒಬ್ಬರು ಬರ್ತಾರೆ. ಇಲ್ಲ ಒಂದು 87 ಗಣಪತಿ ಉಂಟು ನಮ್ಮದು. ಅದರಲ್ಲಿ ಒಂದು 24 ಸಾರ್ವಜನಿಕ. ಡ್ರಾಯಿಂಗ್ ಬಗ್ಗೆ ಇಂಟ್ರೆಸ್ಟ್ ಇತ್ತು, ಆದರೆ ಕಲಿಯೋಕೆ ಹೋಗ್ಲಿಕ್ಕೆ ಆಗಲಿಲ್ಲ ನಮಗೆ. ಆವಾಗ ದುಡ್ಡಿಲ್ಲ, ಹಣಕ್ಕೆ ಅಂತಂದು ಹೋಗಲಿಲ್ಲ. ಅದು ಈ ರೀತಿಯಲ್ಲಿ ಸ್ವಲ್ಪ ಅನುಕೂಲ ಆಗ್ತಾ ಉಂಟು.
ಗಣಪತಿಯನ್ನ ಇಲಿಯ ಮೇಲೆ, ಆಕಳಿನ ಮೇಲೆ, ಸಿಂಹಾಸನದ ಮೇಲೆ, ಕಮಲದ ಮೇಲೆ ಕುಳಿತ ಗಣಪ, ಅಯ್ಯಪ್ಪ ಸ್ವಾಮಿಯ ರೂಪದಲ್ಲಿ ಕುಳಿತ ಗಣಪ, ಗರುಡ ಗಣಪ, ಶಿವ ಪಾರ್ವತಿಯ ಜೊತೆ ಕುಳಿತ ಗಣಪ, ಹೀಗೆ ವಿವಿಧ ರೂಪಗಳಲ್ಲಿ ಗಣಪತಿ ಮೂರ್ತಿಯನ್ನ ತಯಾರಿಸುತ್ತಿದ್ದು, ಮೂರ್ತಿಯನ್ನ ನೋಡಲು ಸಾರ್ವಜನಿಕರ ತಂಡವೇ ಹರಿದು ಬರುತ್ತಿದೆ. ಭಕ್ತರು ಗಣಪನನ್ನ ಪೂಜಿಸಲು ಮೂರ್ತಿಗಳನ್ನ ತೆಗೆದುಕೊಂಡು ಹೋಗುತ್ತಿದ್ದು, ಇಲ್ಲಿಯ ಮೂರ್ತಿಯು ಪಿಒಪಿಗಳನ್ನ ಬಳಸದೆ ಕೇವಲ ಜೇಡಿ ಮಣ್ಣಿನಿಂದ ತಯಾರಿಸುತ್ತಿದ್ದು, ಅಪಾಯವಲ್ಲದ ಬಣ್ಣಗಳನ್ನ ಬಳಿಯುತ್ತಿದ್ದು, ಪರಿಸರ ಸ್ನೇಹಿಯಾಗಿರುವುದು ವಿಶೇಷ.
Vismaya news, Vivek Shet, Honnavar.